ಹಾವೇರಿ ಜಿಲ್ಲೆಯ ರಾಣೇಬೆನ್ನೂರು ರೈಲ್ವೆ ನಿಲ್ದಾಣದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಸಾಕ್ಷ್ಯಚಿತ್ರ ಪ್ರದರ್ಶಿಸಲಾಯಿತು.
ನಾನು ಪ್ರಧಾನಮಂತ್ರಿ
ಫಲಾನುಭವಿ ರೂಪ, ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸಂಪರ್ಕ ದೊರೆತಿರುವುದರಿಂದ ಹೊಗೆ ಮುಕ್ತವಾಗಿ ಅಡುಗೆ ಮಾಡಲು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಅಡುಗೆ ಮಾಡಿ ಮಕ್ಕಳಿಗೆಲ್ಲ ಅಡುಗೆ ಮಾಡಿ ಅವ್ರ ಸ್ಕೂಲಿಗೆ ಕಳಿಸಿ, ಅವರಿಗೆಲ್ಲ ಜಾಬಿಗೆ ಕಳಿಸಿ ಟೈಮ್ ಆಗ್ಬಿಡೋದು. ಎಷ್ಟೋ ಸತಿ ಮಕ್ಕಳು ಸ್ಕೂಲ್ ಕೂಡ ಮಿಸ್ ಮಾಡ್ಕೊಂಡಿದ್ದಾರೆ. ಆದ್ರೆ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯೆಲ್ಲ ಸಿಲಿಂಡರ್ ತಗೊಂಡ ಮೇಲೆ ಆ ನಮ್ ಸಮಯ ಕೂಡ ತುಂಬಾ ಅಮೂಲ್ಯವಾದದ್ದು ಅಂತ ಆವಾಗ ಗೊತ್ತಾಯ್ತು ನಮಗೆ.
ಮುಖ್ಯವಾಗಿ ನಾವು ಗರ್ಭಿಣಿ
ಅಂಗನವಾಡಿ ಕಾರ್ಯಕರ್ತೆ ಶಾರದಾ, ಮಾತೃವಂದನಾ ಯೋಜನೆಯಡಿ ಗರ್ಭಿಣಿಯರಿಗೆ ಹಾಗೂ ಬಾಣಂತಿಯರಿಗೆ ಸಹಾಯಧನ ದೊರೆಯುತ್ತಿದ್ದು, ಮಕ್ಕಳಿಗೆ ಹಾಗೂ ತಾಯಂದಿರಿಗೆ ಪೌಷ್ಟಿಕ ಆಹಾರದ ಪೂರೈಕೆಯಾಗುತ್ತಿದೆ ಎಂದು ತಿಳಿಸಿದರು.
ಈ ಮಾತೃವಂದನಾ ಯೋಜನೆಯಲ್ಲಿ ಮೊದಲನೇ ಗರ್ಭಿಣಿಯವರಿಗೆ ಹಾಗೂ ಎರಡನೇ ಗರ್ಭಿಣಿಯವರಿಗೂ ಕೂಡ ನಾವು ಸರ್ಕಾರದಿಂದ ಬರುವಂತ ಹಣದ ಸೌಲಭ್ಯವನ್ನು ನಾವು ಇಲ್ಲಿ ಫಲಾನುಭವಿಗೆ ನೀಡ್ತೇವೆ ನಾವು.
ಸಾವನ್ನು ಅಪ್ಪಿರ್ತಕ್ಕಂಥ ಸಾಕಷ್ಟು ಜನರಿಗೆ ಈ ಒಂದು ಏನು ಸರ್ಕಾರದ ಕಾರ್ಯಕ್ರಮಗಳನ್ನ ಕೊಡುವ ಮೂಲಕ ಇಡೀ ಒಂದು
ನಗರಸಭೆ ಸದಸ್ಯ ಮಲ್ಲಣ್ಣ, ದೇಶದ ಕಟ್ಟಕಡೆಯ ವ್ಯಕ್ತಿಗೆ ಕೇಂದ್ರದ ಯೋಜನೆಯ ಲಾಭ ದೊರೆಯುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದ್ದು, ಇದರಿಂದ ಭಾರತ ಸಮಗ್ರವಾಗಿ ಅಭಿವೃದ್ಧಿಯಾಗಲಿದೆ ಎಂದರು.
ಸನ್ಮಾನ್ಯ narendra modi ಅವರದ್ದು ಎಲ್ಲ ಒಂದು ವಿಚಾರಗಳು ಈ ಒಂದು ತಿಳುವಳಿಕೆ ಆಗ ವಿತರಣೆ ಆಗ್ತಾ ಇದೆ.